ಎಲ್ರಿಗೂ ಬಂದಿರೋ ಗಣ್ಯ ವ್ಯಕ್ತಿಗಳಿಗೆಲ್ಲ ನನ್ನ ಪ್ರೀತಿಯ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ನಾನು ಡಾಕ್ಟರ್ ಲಕ್ಷ್ಮೀದೇವಿ ಅಂತ, ಸೋಷಲ್ ವರ್ಕರ್, ಮೂಲಸ್ಥ ಸ್ಥಳ ಬೆಂಗಳೂರು. ಏನಂದರೆ ಇವತ್ತು ಮಾಡಿರೋದು ಒಂದು ಕನ್ನಡದ ಹಬ್ಬ ಅಂತ ತಿಳ್ಕೊಬೋದು. ಹಬ್ಬ ಅಂದರೆ ಕಮ್ಮಿ ಇಲ್ಲ, ಅದರಿಂದ ನಾನು ಕನ್ನಡದ ಹಬ್ಬ ಅಂತ ತಗೊಳ್ತೀನಿ. ಇದು ಎಲ್ಲರೂ ಮಾಡೋಕ್ಕಾಗಲ್ಲ, ಎಲ್ಲರೂ ಮಾಡ್ತೀನಿ ಅಂತಾರೆ, ಯಾರೂ ಮಾಡೋಕ್ಕಾಗಲ್ಲ. ಒಂದು ಸ ಮಾಡೋರೇ ಮಾಡಿದ್ರೆ ಒಂದು ತೂಕ ಇದೆ. ಬಟ್ ಜಯಲಕ್ಷ್ಮಿ ಅವರಿಗೆ ಒಳ್ಳೆಯದಾಗಲಿ, ಅವ್ರಿಗೂ ಅವರ ಫ್ಯಾಮಿಲಿಗೂ ಕುಟುಂಬಕ್ಕೂ ಒಳ್ಳೆಯದಾಗಲಿ. ಅವರು ಒಂದು ಹೆಣ್ಮಗಳಾಗಿ ಈ ಕಾರ್ಯಕ್ರಮ ಇಷ್ಟು ನೀಟಾಗಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅವರು ಬಂದು ನನ್ನ ಕೇಳಿದಾಗ, ಮೇಡಮ್ ಮಾಡ್ಬೇಕು ಕಾರ್ಯಕ್ರಮ ಅಂದಾಗ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಒಳ್ಳೆಯದಾಗಲಿ, ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ನಾನು ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಇಲ್ಲಿ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಾನು ಪ್ರೀತಿಯಿಂದ ವಂದನೆ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಬಂದಿರೋರು ಯಾರಿಗೆ ಯಾರೂ ಕಮ್ಮಿ ಅಲ್ಲ. ಇಲ್ಲಿ ಎಲ್ಲ ಬಂದಿರೋರೆಲ್ಲ ಒಬ್ರಿಗಿನ್ನ ಒಬ್ಬರು ಒಬ್ರಿಗಿನ್ನ ಒಬ್ಬರು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೇ ನಾನು ನೋಡಿದ್ದೀನಿ. ನಾನು ಎಲ್ಲೋ ಒಂದು ಕಡೆ ಮಿಸ್ ಮಾಡ್ಕೊಳ್ತಿದ್ನಲ್ಲ ಅವ್ರನ್ನೆಲ್ಲ ಅಂದ್ಕೊಳ್ತಾ ಇದ್ದೆ. ಇಲ್ಲಿ ಬಂದು ಎಲ್ಲರನ್ನೂ ನೋಡಿದ್ದೀನಿ ಒಂದು ಕನ್ನಡದ ಹಬ್ಬದಲ್ಲಿ. ಆ ಕನ್ನಡದ ಹಬ್ಬ ಹೀಗೆ ಮುಂದುವರೀಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.